जानवर died of overeating.
Salman Khan का करेंगे, मारेंगे यहीं जोधपुर में मारेंगे जब पता लग जाए।
ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯಿ ಅನುಯಾಯಿಗಳು ಬಾಲಿವುಡ್ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಮನೆ ಮೇಲೆ ಮಾಡಿದ ಗುಂಡಿನ ದಾಳಿ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ.
वाई कैटेगरी की सुरक्षा सरकार की तरफ से उन्हें दी गई है और उनके घर के बाहर चौबीस घंटे तीन तीन शिफ्ट में वहां पुलिस कर्मियों की मौजूदगी।
को मैंने सलमान की भेंट हुई है और उनको मैंने कहा है पूरी सरकार आपके साथ है।
ಈ ವಿಡಿಯೋನಲ್ಲಿ ಯಾಕೆ ಲಾರೆನ್ಸ್ ಬಿಷ್ಣೋಯಿ ಸಲ್ಮಾನ್ ಖಾನ್ ಅವರನ್ನು ಕೊಲ್ಲಲು ಬಯಸುತ್ತಿದ್ದಾನೆ, ಬಿಷ್ಣೋಯಿ ಗ್ಯಾಂಗ್ನ ನೋಡಿ ಸಲ್ಮಾನ್ ಯಾಕೆ ಹೆದರುತ್ತಿದ್ದಾನೆ, ಸಲ್ಮಾನ್ ಮೇಲೆ ಯಾರು ಅಟ್ಯಾಕ್ ಮಾಡಿದರು, ಹೇಗೆ ಅಟ್ಯಾಕ್ ಮಾಡಿದರು, ಯಾಕೆ ಅಟ್ಯಾಕ್ ಮಾಡಿದರು, ಮತ್ತೆ ಒಂದು ರೆಂಟಲ್ ಅಗ್ರಿಮೆಂಟ್ ಆಧಾರದ ಮೇಲೆ ಪೊಲೀಸರು ಹೇಗೆ ಅಪರಾಧಿಗಳನ್ನು ಹಿಡಿದಿದ್ದಾರೆ ಎಂಬುದನ್ನು ಡಿಟೇಲ್ ಆಗಿ ಪಾಯಿಂಟ್ ವೈಸ್ ಆಗಿ ತಿಳಿಸ್ತೀನಿ. ಏಪ್ರಿಲ್ ಹದಿನಾಲ್ಕು ರವಿವಾರ ಮುಂಜಾನೆ ಮುಂಬೈ ನಗರದಲ್ಲಿನ ಬಾಂದ್ರಾದಲ್ಲಿ ಇದ್ದ ಸಲ್ಮಾನ್ ಖಾನನ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ ಬಾಲ್ಕನಿಯ ಕಡೆ ಇಬ್ಬರು ಅಪರಿಚಿತರು ಸಾಲಾಗಿ ಐದು ಸುತ್ತು ಫೈರ್ ಮಾಡಿ ಓಡಿ ಹೋದರು. ಇದರಲ್ಲಿ ಒಂದು ಬುಲೆಟ್ ಸ್ಟ್ರೇಟ್ ಆಗಿ ಮನೆ ಒಳಗಡೆ ನುಗ್ಗಿದೆ. ಜನರಲಿ ಸಲ್ಮಾನ್ ಖಾನ್ ಭಾನುವಾರದ ದಿನಗಳಲ್ಲಿ ಈದ್ ಸಮಯದಲ್ಲಿ ತನ್ನ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನ ಬಾಲ್ಕನಿಯಲ್ಲಿ ನಿಂತುಕೊಂಡು ಅವರ ಫ್ಯಾನ್ಸ್ಗೆ ಗ್ರೀಟ್ ಮಾಡುತ್ತಾರೆ. ಪುಣ್ಯಕ್ಕೆ ಆ ದಿನ ಅವರು ಬಾಲ್ಕನಿಯಲ್ಲಿ ನಿಂತುಕೊಂಡಿಲ್ಲ. ಸಲ್ಮಾನ್ ಖಾನ್ ಮೇಲೆ ದಾಳಿ ಮಾಡಿದ ದಾಳಿ ಮಾಡಿದವರ ಹೆಸರು ಸಾಗರ್ ಪಾಲ್ ಮತ್ತು ವಿಕ್ಕಿ ಗುಪ್ತಾ. ಇವರಿಗೆ ಸಲ್ಮಾನ್ ಖಾನ್ ಮೇಲೆ ದಾಳಿ ಮಾಡಲಿಕ್ಕೆ ಸುಪಾರಿ ಕೊಟ್ಟ ವ್ಯಕ್ತಿ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯಿಯ ತಮ್ಮ ಅನ್ಮೋಲ್ ಬಿಷ್ಣೋಯಿ. ಇವರಿಬ್ಬರ ಮನೆ ಹೆಸರಾದ ಬಿಷ್ಣೋಯಿ ಎಂಬ ಹೆಸರು ನೆನಪಿಟ್ಟುಕೊಳ್ಳಿ. ಈ ಕಥೆಯಲ್ಲಿ ಟ್ವಿಸ್ಟ್ ಕೊಡೋ ಹೆಸರೇ ಇದು. ಸಾಗರ್ ಪಾಲ್ ಮತ್ತು ವಿಕ್ಕಿ ಗುಪ್ತಾ ಸಲ್ಮಾನ್ ಖಾನ್ ಮನೆ ಮೇಲೆ ದಾಳಿ ಮಾಡಿ ಓಡಿ ಹೋದರು. ಇವರನ್ನು ಹೇಗೆ ಹಿಡಿದಿದ್ದಾರೆ ಅಂತ ಮುಂದೆ ತಿಳಿಸ್ತೀನಿ. ಈ Lawrence Bishnoi versus Salman Khan revenge drama ಯಾವ ಹಾಲಿವುಡ್ ಮತ್ತು ಬಾಲಿವುಡ್ ರಿವೆಂಜ್ ಡ್ರಾಮಾಗೆ ಕಡಿಮೆ ಇಲ್ಲ ಫ್ರೆಂಡ್ಸ್. ಈ ರಿವೆಂಜ್ ಡ್ರಾಮಾನ ತಿಳಿಯೋಕೆ ಮುಂಚೆ historical dimesnions Kannada ಚಾನಲ್ನ ತುಂಬು ಹೃದಯದಿಂದ ಸ್ವಾಗತಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಲವರಿಗೆ ಗೊತ್ತಿಲ್ಲದ ವಿಷಯ ಏನೆಂದರೆ, ಯಾಕಪ್ಪ ಈ ಲಾರೆನ್ಸ್ ಬಿಷ್ಣೋಯಿ ಸಲ್ಮಾನ್ ಖಾನ್ನ ದ್ವೇಷ ಮಾಡುತ್ತಿದ್ದಾನೆ, ಅವರನ್ನು ಕೊಲ್ಲಲು ಯಾಕೆ ಸುಪಾರಿ ಕೊಟ್ಟಿದ್ದಾನೆ ಅಂತ ನೀವು ಅನ್ಕೋಬಹುದು. ಸಲ್ಮಾನ್ ಖಾನ್ ಅವರು ಪಾಲಿಟಿಷಿಯನೂ ಅಲ್ಲ, ಅಪೋಸಿಷನ್ ಲೀಡರನೂ ಅಲ್ಲ. ಏಕೆ ಸಲ್ಮಾನನ್ನು ಕೊಲ್ಲಲು ಬಯಸುತ್ತಿದ್ದಾನೆ ಈ ಲಾರೆನ್ಸ್ ಅಂತ ನಿಮಗೆ ತಿಳಿಯಬೇಕು ಅಂದರೆ ನೀವು ನೈನ್ಟೀನ್ ನೈನ್ಟಿ ಏಟ್ನ block buster movie Hum Saath Saath Hai cinema the shooting time ನೆನಪಿಸಿಕೊಳ್ಳಬೇಕು. ಈ ಚಿತ್ರ ಬಾಲಿವುಡ್ನಲ್ಲಿ ವಿಶೇಷವಾಗಿ ಸಲ್ಮಾನ್ ಖಾನ್ ಅವರ ವೃತ್ತಿ ಜೀವನದ ಹಿಟ್ ಚಲನಚಿತ್ರವಾಗಿದೆ. ಹಮ್ ಸಾಥ್ ಸಾಥ್ ಹೈ ಸಿನಿಮಾ ಶೂಟಿಂಗ್ ಹೆಚ್ಚಾಗಿ ರಾಜಸ್ಥಾನದ ಜೈಪುರದಲ್ಲಿ ನಡೆಯಿತು. ಈ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ನಮ್ಮ ಸಲ್ಲುಮಿಯಾ ಪ್ರತಿದಿನ ಕಾಡಿಗೆ ಬೇಟೆಗೆ ಹೋಗುತ್ತಿದ್ದರು. ಸಲ್ಮಾನ್ ಖಾನ್ ರೀಲ್ ಲೈಫ್ನಲ್ಲಿ ಅಷ್ಟೇ ಅಲ್ಲ, ರಿಯಲ್ ಲೈಫ್ನಲ್ಲಿಯೂ ಹೀರೋ ಅಂತ ತೋರಿಸಲಿಕ್ಕೆ ತನ್ನ ಜೊತೆಗೆ ಸಹನಟರಾದ ಸೈಫ್ ಅಲಿ ಖಾನ್, ಟಬ್ಬು, ನೀಲಂ ಮತ್ತು ಸೋನಾಲಿ ಬಿಂದ್ರೆಯವರನ್ನು ಬೇಟೆಗೆ ತಮ್ಮ ಜೊತೆ ಕಾಡಿಗೆ ಕರ್ಕೊಂಡು ಹೋಗುತ್ತಿದ್ದರು. ಸಲ್ಮಾನ್ ಖಾನ್ ಬೇಟೆಯಾಡಿ ಸುಂದರವಾದ ಎರಡು ಕೃಷ್ಣ ಮೃಗಗಳನ್ನು ಕೊಂದರು. ಈ ಮೃಗಗಳು ಸಂರಕ್ಷಿತ ಜೀವಿಗಳು, ಪ್ರೊಟೆಕ್ಟ್ ಸ್ಪೀಸೀಸ್. ಸಲ್ಮಾನ್ ಖಾನ್ ಕೃಷ್ಣ ಮೃಗಗಳ ಬೇಟೆಯಾಡಿ ಕೊಂದಿದ್ದಾನೆ ಅಂತ ಅವರ ಮೇಲೆ ಕೇಸ್ ಯಾರು ಹಾಕಿದ್ದಾರೆ ಅಂತ ನಿಮಗೆ ಗೊತ್ತಾ? ಬಿಷ್ಣೋಯಿ ಕಮ್ಯುನಿಟಿಯ ಜನರು ಪ್ರಾಣಿಗಳನ್ನು, ಅದರಲ್ಲಿಯೂ ಕೃಷ್ಣ ಮೃಗಗಳನ್ನು ದೇವತಾ ಸ್ವರೂಪವಾಗಿ ಆರಾಧಿಸುತ್ತಾರೆ. ಆ ಜಾತಿಯ ಅವರು ಸಲ್ಮಾನ್ ಅಗೇನೆಸ್ಟ್ ಆಗಿ ಕೋರ್ಟ್ನಲ್ಲಿ ಕೇಸ್ ಹಾಕಿದರು. ಈ ತಪ್ಪಿಗೆ ಸಲ್ಮಾನ್ಗೆ ಜೈಲು ಶಿಕ್ಷೆಯೂ ಆಯಿತು. ಅವರು ಬೇಲ್ ತಗೊಂಡು ಹೊರಗೆ ಬಂದರು. ಸೈಫ್ ಅಲಿ ಖಾನ್, ಟಾಬು, ಸೋನಾಲಿ, ನೀಲಂಗೆ ಈ ಕೇಸಿನಲ್ಲಿ ಕ್ಲೀನ್ ಚಿಟ್ ಸಿಕ್ಕಿತು. ಎಲ್ಲರೂ ಈ ವಿಷಯವನ್ನು ಮರೆತರು. ಸಲ್ಮಾನ್ ಹಿಟ್ ಮೇಲೆ ಹಿಟ್ ಕೊಟ್ಟು ಬಾಲಿವುಡ್ನಲ್ಲಿ ತನ್ನ ಆಧಿಪತ್ಯವನ್ನು ತೋರಿಸಿದನು. ಬಿಷ್ಣೋಯಿ ಕಮ್ಯುನಿಟಿ ಜನರು ಮೂವ್ ಆನ್ ಆದರು. ಆದರೆ ಆ ಬಿಷ್ಣೋಯಿ ಕಮ್ಯುನಿಟಿಗೆ ಸೇರಿದ ಒಂದು ಹುಡುಗ ಆ ವಿಷಯವನ್ನು ಮರೆತಿಲ್ಲ. ಆ ಹುಡುಗ ಅಷ್ಟು ಆರಾಧಿಸುವ ಕೃಷ್ಣ ಜಿಂಕೆಯನ್ನು ಕೊಂದು ಸಲ್ಮಾನ್ ಖಾನ್ ಹೀರೋ ಆಗಿ ಇದ್ದದ್ದನ್ನು ನೋಡಿ ಸಹಿಸಲಿಲ್ಲ. ಬಹಿರಂಗವಾಗಿ ಸಲ್ಮಾನ್ ಹೊರಬಂದು ಬಿಷ್ಣೋಯಿ ಕಮ್ಯುನಿಟಿಗೆ ಕ್ಷಮೆ ಯಾಚಿಸಲಿಲ್ಲ. ಅವರಿಗೆ ಕೃಷ್ಣ ಮೃಗಗಳನ್ನು ಕೊಂದಿದ್ದಕ್ಕೆ ಗಿಲ್ಟ್ ಇಲ್ಲ ಅಂತ ಅವರ ಮೇಲೆ ದ್ವೇಷ ಬೆಳೆಸಿಕೊಂಡ. ಆ ಯುವಕನ ಹೆಸರೇ ಲಾರೆನ್ಸ್ ಬಿಷ್ಣೋಯಿ. ಲಾರೆನ್ಸ್ ಬಿಷ್ಣೋಯಿ ಎಂಬ ವ್ಯಕ್ತಿ ಬಿಷ್ಣೋಯಿ ಕಮ್ಯುನಿಟಿಗೆ ಸೇರಿದವ. ಬಿಷ್ಣೋಯಿ ಕಮ್ಯುನಿಟಿ ಅನ್ನುವುದು ಹಿಂದೂ ಪಂಗಡದಲ್ಲಿ ಇರುವ ಒಂದು ಜಾತಿ. ಬಿಷ್ಣೋಯಿ ಎಂದರೆ ವಿಷ್ಣು. ಇವರು ವಿಷ್ಣು ಭಗವಂತನನ್ನು ಆರಾಧಿಸುತ್ತಾರೆ. ಈ ಕಮ್ಯುನಿಟಿನ ಫೋರ್ಟೀನ್ ಏಟಿ ಫೈವ್ ನಲ್ಲಿ ಗುರು ಜಂಬೇಶ್ವರ್ ಬಾಬಾ ಅವರು ಸ್ಥಾಪಿಸಿದರು. ಇವರು ಸುಮಾರು ಐವತ್ತು ವರ್ಷ ದೇಶ ಸಂಚಾರ ಮಾಡಿ ಇಪ್ಪತ್ತೊಂಬತ್ತು ಪ್ರಿನ್ಸಿಪಲ್ಸ್ ಅಥವಾ ರೂಲ್ಸ್, ಕಮಾಂಡ್ಸ್ ನ ಬೋಧನೆ ಮಾಡಿದರು. ಇವರು ಮುಖ್ಯವಾಗಿ ಮರಗಳನ್ನು ನಾಶ ಮಾಡಬಾರದು, ಪ್ರಾಣಿಗಳನ್ನು ಕೊಲ್ಲಬಾರದು, ನೇಚರ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ ಬೋಧಿಸುತ್ತಿದ್ದರು. ಇವರ ಐಡಿಯಾಲಜಿಗೆ ಇನ್ಸ್ಪೈರ್ ಆಗಿ ತುಂಬಾ ಜನ ಈ ಈ ಕಮ್ಯುನಿಟಿಯಲ್ಲಿ ಇದ್ದಾರೆ. ಇವರು ಪ್ರಾಣಿಗಳನ್ನು, ಮರಗಳನ್ನು ಪೂಜೆ ಮಾಡುತ್ತಾರೆ. ಕೃಷ್ಣ ಮೃಗಗಳನ್ನು ಇವರಿಗೆ ತುಂಬಾ ಮುಖ್ಯವಾದ ಪ್ರಾಣಿ. ರೀಸೆಂಟ್ ಆಗಿ ಮಾರ್ಕೆಟಿನಲ್ಲಿ ಸ್ವಲ್ಪ ಜನ ಪರಿಸರವಾದಿಗಳು ಬಂದಿದ್ದಾರೆ. ಇವರು ಪ್ರಾಣಿ ಚರ್ಮದಿಂದ ಮಾಡಿದ ಚರ್ಮದ ಚಪ್ಪಲಿ, ಟನ್ಗಟ್ಟಲೆ ನೀರಿನಿಂದ ಮಾಡಿದ ಜವಳಿ ಜೀನ್ಸ್ ಶರ್ಟ್ಗಳನ್ನು ಧರಿಸುತ್ತಾರೆ. ಮಾಲಿನ್ಯವನ್ನು ಉಂಟು ಮಾಡುವ ಪೆಟ್ರೋಲ್ ಕಾರ್ಗಳಲ್ಲಿ ಓಡಾಡುತ್ತಾರೆ. ಅವರು ಪೆಟ್ರೋಲಿನಿಂದ ಮಾಡಿದ ಲಿಪ್ಸ್ಟಿಕ್ ಅನ್ನು ಹಚ್ಚಿ ಪರಿಸರದ ಮಾಲಿನ್ಯದ ಬಗ್ಗೆ ಪುಟಗಟ್ಟಲೆ ಮಾತನಾಡುತ್ತಾರೆ. ಆದರೆ ವಾಸ್ತವವಾಗಿ ಪರಿಸರದ ಬಗ್ಗೆ ಚಳವಳಿ ಮಾಡಿದ ಭಾರತದ ಮೊದಲ ಸಮುದಾಯದ ಹೆಸರು ಬಿಷ್ಣೋಯಿ ಸಮುದಾಯ. ಇದು ಸಾಮಾನ್ಯ ಸಮುದಾಯವಲ್ಲ. ಒಂದೊಂದೇ ಸತ್ಯಗಳನ್ನು ತಿಳಿತಾ ಹೋದರೆ ನೀವು ಆಶ್ಚರ್ಯಚಕಿತರಾಗುತ್ತೀರಿ. ಹದಿನೇಳುನೂರ ನಲವತ್ತರಲ್ಲಿ ಜೋಧ್ಪುರ್ ರಾಜ ಅಭಯ್ ಸಿಂಗ್ ಒಂದು ದೊಡ್ಡ ಅರಮನೆಯನ್ನು ನಿರ್ಮಿಸಲು ಮರಗಳನ್ನು ಕಡಿಯಲು ಆದೇಶಿಸಿದರು. ಬಿಷ್ಣೋಯಿ ಸಮುದಾಯದ ಅಮೃತಾ ದೇವಿ ಅವರ ಫಾಲೋವರ್ಸ್ ಜೊತೆ ಸೇರಿ ಹೋರಾಟ ನಡೆಸಿದರು. ಇದನ್ನು the first Indian environment movement ಅಂತ ಕರೆಯುತ್ತಾರೆ. ಈ ಚಳವಳಿಯಲ್ಲಿ ಬಿಷ್ಣೋಯಿ ಕಮ್ಯುನಿಟಿಗೆ ಸೇರಿದ ಮುನ್ನೂರ ತೊಂಬತ್ತು ಜನ ಪ್ರಾಣತ್ಯಾಗ ಮಾಡಿದರು. ಈ ಮೂವ್ಮೆಂಟ್ನ ನೋಡಿ ರಾಜ ನೊಂದು ಹೆದರಿ ಮರಗಳನ್ನು ಕಡಿಯೋದು ನಿಲ್ಲಬೇಕು ಅಂತ ಆದೇಶ ಕೊಟ್ಟರು. ನಾನಿಲ್ಲಿ ನಿಮಗೆ ಇವರ ಬಗ್ಗೆ ನಿಮಗೆ ಹೇಳಬೇಕು ಅಂತ ಹೇಳುತ್ತಿಲ್ಲ.
ನೀವು ಈ ಕಮ್ಯುನಿಟಿಯ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಬಹುದು. ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಲಾರೆನ್ಸ್ ಬಿಷ್ಣೋಯಿ ಪಂಜಾಬಿನಲ್ಲಿ ಇರುವ ಫಿರೋಜ್ಪುರ್ನಲ್ಲಿ ಹುಟ್ಟಿದ. ಇವನ ತಂದೆ ಹರಿಯಾಣ ಪೊಲೀಸ್ ಕಾನ್ಸ್ಟೇಬಲ್. ಎರಡು ಸಾವಿರದ ಹತ್ತರಲ್ಲಿ ಲಾರೆನ್ಸ್ ಚಂಡೀಗಢ ಕಾಲೇಜಿನಲ್ಲಿ ಜಾಯ್ನ್ ಆದ. ಆಮೇಲೆ ಯೂನಿವರ್ಸಿಟಿನಲ್ಲಿ ಇವನಿಗೆ ಗ್ಯಾಂಗ್ಸ್ಟರ್ ಗೋಲ್ಡಿ ಬ್ರಾರ್ನ ಪರಿಚಯವಾಯಿತು. ಇವನು ಯೂನಿವರ್ಸಿಟಿನಲ್ಲಿ ಪಾಲಿಟಿಕ್ಸ್ ಮಾಡುತ್ತಿದ್ದ. ಎರಡು ಸಾವಿರದ ಹತ್ತು ಮತ್ತು ಹನ್ನೆರಡು ಮಧ್ಯಕಾಲದಲ್ಲಿ ಇವನ ಮೇಲೆ ರಾಬರಿ ಮತ್ತು ಹತ್ಯಾ ಪ್ರಯತ್ನದ ಕೇಸುಗಳು ಇದ್ದವು. ಜೈಲಿಗೆ ಹೋಗಿ ಅಲ್ಲಿ ಗ್ಯಾಂಗ್ಸ್ಟರ್ ಜೊತೆ ಸ್ನೇಹ ಮಾಡಿಕೊಂಡು ಜೈಲಿನಿಂದ ಹೊರಬಂದು ಎರಡು ಸಾವಿರದ ಹದಿಮೂರರಲ್ಲಿ ಎಲ್ ಎಲ್ ಬಿ ಕಂಪ್ಲೀಟ್ ಮಾಡಿದ. ಮತ್ತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜಸ್ಥಾನ್ ಕೋಮುಗಲಭೆಯಲ್ಲಿ ಭಾಗವಹಿಸಿದ್ದ ಕಾರಣ ತಿಹಾರ್ ಜೈಲಿನಲ್ಲಿ ಅವನನ್ನು ಬಂಧಿಸಿ ಇಟ್ಟರು. ಎರಡು ಸಾವಿರದ ಹದಿನಾರರಲ್ಲಿ ಲಾರೆನ್ಸ್ ಗ್ಯಾಂಗ್ಸ್ಟರ್ ರಾಜಕಾರಣಿಯಾದ ಜಸ್ವಿಂದರ್ ಸಿಂಗ್ ಅಲಿಯಾಸ್ ರಾಕಿ ಭಾಯ್ ಜೊತೆ ಸ್ನೇಹವನ್ನು ಮಾಡಿದ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಾರೆನ್ಸ್ ಬಿಷ್ಣೋಯಿ ತಿಹಾರ್ ಜೈಲಿನಿಂದ ತನ್ನ ಸ್ನೇಹಿತ ಗೋಲ್ಡಿ ಬ್ರಾರ್ ಜೊತೆ ಕೂಡಿ ಪಂಜಾಬ್ನ ಫೇಮಸ್ ಸಿಂಗರ್ ಸಿದ್ದು ಮೂಸೇವಾಲನ ಹತ್ಯೆ ಮಾಡಿದ. ಈ ಸಿಂಗರ್ ಮೂಸೇವಾಲಾ ತನ್ನ ಸಾಂಗ್ಸ್ನ ಲಿರಿಕ್ಸ್ನಲ್ಲಿ ಗೋಲ್ಡಿ ಬ್ರಾರ್ ಮತ್ತು ಬಿಷ್ಣೋಯಿ ಬಗ್ಗೆ ಕೀಳಾಗಿ ತನ್ನ ಸಾಂಗ್ಸ್ನಲ್ಲಿ ಹಾಡುತ್ತಿದ್ದ. ಮೂಸೇವಾಲಾ ಖಲಿಸ್ತಾನ್ನ ಸಪೋರ್ಟ್ ಮಾಡ್ತಿದ್ದ. ಅದು ಭಾರತ ದೇಶದಲ್ಲಿ ಕೆಟ್ಟ ಪರಿಣಾಮ ಬೀಳುತ್ತಿತ್ತು. ದೇಶವನ್ನು ವಿಭಜನೆ ಮಾಡಲಿಕ್ಕೆ ಪ್ರೇರಣೆ ಮಾಡುತ್ತಿತ್ತು. ಅದಕ್ಕೆ ದೇಶಪ್ರೇಮಿಯಾದ ಬಿಷ್ಣೋಯಿ ಅವನನ್ನು ಹತ್ಯೆ ಮಾಡಿದ ಅಂತ ಹೇಳುತ್ತಾರೆ. ದೇಶವನ್ನು ವಿಭಜನೆ ಮಾಡಲಿಕ್ಕೆ ಪ್ರೇರಣೆ ಕೊಡುವವರನ್ನು ನಾನು ಬಿಡೋಲ್ಲ ಅಂತ ಬಿಷ್ಣೋಯಿ ಹೇಳುತ್ತಾನೆ. ಹಾಗೆ ನಮ್ಮ ಹೀರೋ ಸಲ್ಮಾನ್ ಖಾನ್ನ ಕೃಷ್ಣ ಮೃಗಗಳನ್ನು ಕೊಂದು ನಂತರ ಯಾವುದೇ ಗಿಲ್ಟ್ ಇಲ್ಲದೆ ತಿರುಗಾಡುತ್ತಿರುವುದು ಬಿಷ್ಣೋಯಿಗೆ ಇಷ್ಟವಿಲ್ಲ. ಬಿಷ್ಣೋಯಿಯ ವಾರ್ನಿಂಗ್ನಿಂದ ಸಲ್ಮಾನ್ ತನ್ನ ಸೆಕ್ಯೂರಿಟಿಯನ್ನ ಹೆಚ್ಚಿಸಿದ್ದಾನೆ. ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಒಂದು ವಿಡಿಯೋ ಚಾನೆಲ್ನಲ್ಲಿ ಲಾರೆನ್ಸ್ ಸಲ್ಮಾನ್ ಖಾನ್ ಬಾಡಿಗಾರ್ಡ್ ಮುಖದ ಮೇಲೇನೆ ನಾನು ಸಲ್ಮಾನ್ ಖಾನ್ನ ಹತ್ಯೆ ಮಾಡುತ್ತೀನಿ ಅಂತ ಹೇಳುತ್ತಾನೆ. ಅದಕ್ಕೆ ಸಲ್ಮಾನ್ ಬಾಡಿಗಾರ್ಡ್ ನಾನು ಜೀವಂತ ಇರುವವರೆಗೂ ಸಲ್ಮಾನ್ ಮೇಲೆ ಕೈ ಹಾಕಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ದಾನೆ. ಸೊ ಏಪ್ರಿಲ್ ಹದಿನಾಲ್ಕು ಕೆನಡಾನಿಂದ ಲಾರೆನ್ಸ್ ಬಿಷ್ಣೋಯಿ ತಮ್ಮ ಅನ್ಮೋಲ್ ಬಿಷ್ಣೋಯಿ ಸಲ್ಮಾನ್ ಖಾನ್ ಮೇಲೆ ದಾಳಿ ಮಾಡಿಸಿದ. ಸಾಗರ್ ಪಾಲ್ ಮತ್ತು ವಿಕ್ಕಿ ಗುಪ್ತಾ ಸಲ್ಮಾನ್ ಮನೆ ಮೇಲೆ ದಾಳಿ ಮಾಡಿ ಓಡಿ ಹೋದರು. ಎಲ್ಲಿ ಓಡಿ ಹೋದರು? ಹೇಗೆ ಇಬ್ಬರು ಸಲ್ಮಾನ್ ಖಾನ್ ಅವರನ್ನು ಕೊಲ್ಲಲು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಸಂಚು ರೂಪಿಸಿದರು ಎನ್ನುವುದು ತಿಳಿಯೋಣ. ಸಾಗರ್ ಪಾಲ್ ಮತ್ತು ವಿಕಾಸ್ ಗುಪ್ತಾ ಪನ್ವೇಲ್ನಲ್ಲಿ ಬಾಡಿಗೆಗೆ ಮನೆ ತೆಗೆದುಕೊಂಡು ಪನ್ವೇಲ್ನಿಂದ ಸಲ್ಮಾನ್ ಖಾನ್ ಮನೆ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಅವರ ಪರಿಚಿತರವರ ಕಡೆದಿಂದ ಬಂದೂಕು ಖರೀದಿಸಿದರು. ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ಬೈಕ್ನ ಖರೀದಿ ಮಾಡಿದರು. ಏಪ್ರಿಲ್ ಹದಿನಾಲ್ಕು ಸಲ್ಮಾನ್ ಖಾನ್ ಮನೆಯ ಹೊರಗೆ ನಿಂತು ಸಲ್ಮಾನ್ ಖಾನನ ಅಪಾರ್ಟ್ಮೆಂಟ್ನ ಬಾಲ್ಕನಿಯಲ್ಲಿ ದಾಳಿ ಮಾಡಿ ಮೌಂಟ್ ಮೇರಿ ಚರ್ಚ್ ಬಳಿ ಬೈಕ್ನ ಬಿಟ್ಟು ಬೋರಿವಿಲಿಯಲ್ಲಿ ಟ್ರೈನ್ ಹತ್ತಿ ಸ್ಯಾಂತಾಕ್ರೂಸ್ನಲ್ಲಿ ಇಳಿದು ಈಸ್ಟರ್ನ್ ಎಕ್ಸ್ಪ್ರೆಸ್ ಹೈವೇ ಕಡೆ ನಡೆದುಕೊಂಡು ಹೋಗಿ ಹೈವೇನಲ್ಲಿ ಆಟೋ ಹಿಡಿದುಕೊಂಡು ದಹಿಸರ್ ತಲುಪಿದರು. ದಹಿಸರ್ನಲ್ಲಿ ನಾಲ್ಕು ಸಾವಿರದ ಐದುನೂರಕ್ಕೆ ಕ್ಯಾಬ್ ಬುಕ್ ಮಾಡಿಕೊಂಡು ಗುಜರಾತ್ನ ಸುರತ್ ತಲುಪಿದರು. ಸುರತ್ನಲ್ಲಿ ಸಿಮ್ ಕಾರ್ಡ್ ಬದಲಾಯಿಸಿದರು. ಭುಜ್ಗೆ ಬಸ್ ಹತ್ತಿದರು. ಭುಜ್ನಲ್ಲಿ ತಮ್ಮ ಬಂದೂಕು ಆಯುಧಗಳನ್ನು ಬೀಸಾಕಿ ಸುರತಿನಲ್ಲಿ ಮತ್ತೆ ಸಿಮ್ ಕಾರ್ಡ್ ಬದಲಾಯಿಸಿದರು. ಅವರು ನಿರಂತರವಾಗಿ ಸಿಮ್ ಕಾರ್ಡ್ ಬದಲಾಯಿಸುತ್ತಿದ್ದರು. ಅವರಿಗೆ ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿದರು. ಅವರು ಎಷ್ಟು ಫೋನ್ ಸಿಮ್ ಕಾರ್ಡ್ ಬದಲಾಯಿಸಿದರೂ ಅವರು ಒಬ್ಬರಿಗೆ ಮಾತ್ರ ಕರೆ ಮಾಡುತ್ತಿದ್ದರು. ಆ ವ್ಯಕ್ತಿ ಹರಿಯಾಣದಲ್ಲಿ ಇದ್ದ. ಆ ವ್ಯಕ್ತಿಯನ್ನು ಹಿಡಿಯಲು ಪೊಲೀಸರಿಗೆ ಸುಲಭವಾಯಿತು. ಅವರಿಬ್ಬರು ಭುಜ್ಜಿನಿಂದ ಬಸ್ ಇಳಿದು ಒಂದು ದೇವಿಯ ದೇವಸ್ಥಾನದ ಬಳಿ ಆಶ್ರಯ ಪಡೆದಿದ್ದರು. ಏಪ್ರಿಲ್ ಹದಿನೈದರಂದು ಮುಂಬೈ ಅಪರಾಧ ವಿಭಾಗದ ಒಂಬತ್ತನೆಯ ವಿಭಾಗದ ಇನ್ಸ್ಪೆಕ್ಟರ್ ದಯಾನಾಯಕ್ ಗುಜರಾತ್ ಪೊಲೀಸರ ಸಹಾಯದಿಂದ ಅವರನ್ನು ಹಿಡಿದಿದ್ದಾರೆ. ಹೀಗೆ ಹಿಡಿಯಲು ಕಾರಣ, ಅವರು ಎಲ್ಲೋ ಮುಂಬೈನಲ್ಲಿ ಮನೆ ಬಾಡಿಗೆ ಪಡೆದಾಗ ಮಾಲೀಕರಿಗೆ ಕೊಟ್ಟ rental agreement and Aadhaar card, bike ಖರೀದಿಸುವಾಗ ಕೊಟ್ಟ ಆಧಾರ್ ಕಾರ್ಡ್ ಮೂಲಕ ಸಿಕ್ಕಿಬಿದ್ದರು. ಲಾರೆನ್ಸ್ ಬಿಷ್ಣೋಯಿ ವಿಷಯದಲ್ಲಿ ಸಲ್ಮಾನ್ ಖಾನ್ ಅವರು ಮಾಡಿದ್ದು ಸರಿಯೋ ತಪ್ಪೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಷಯ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಜೈ ಹಿಂದ್.